A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ ಪಿಎ ಗ್ರಾಮದಲ್ಲಿ ಆ, ಶಾ ಹುಸೇನ್ ಬಾಷಾ ದರ್ಗಾದಿಂದ ಗಣಿಹಾರ್ ಮೇನ್ ರೋಡ್ ವರೆಗೂ ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿ ಅಂದಾಜು ಮೊತ್ತ ನಲವತ್ತು ಲಕ್ಷ ರೂಪಾಯಿಗಳ ಮಂಜೂರಾದ ಕಾರಣ ಸಿಂದಗಿ ಶಾಸಕ ಅಶೋಕ್ ಮನಗೂಳಿ ಅವರು ಭೂಮಿ ಪೂಜೆ ನೆರವೇರಿಸಿದರು. ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರಾದ ಸುರೇಶ್ ಪೂಜಾರಿ, ನಿತ್ಯಾನಂದ ಮಹಾರಾಜರು, ಇಬ್ರಾಹಿಂ ಸಾಬ್ ಗೋಗಿ, ಪಕ್ಕಯ್ಯ ಕರ್ಪೂರ್ಮಠ್, ಅಮೀರ್ ರಂಜಾನ್ ಮುಜಾವರ್, ಈರಣ್ಣ ರುಗುಂಪುರ್, ಅನಿಲ್ ದೊಡ್ಮನಿ, ರಮೇಶ್ ದೇವರನಾವದಗಿ, ಆನಂದ ಯತ್ನೂರು ಮತ್ತು ಊರಿನ ಗ್ರಾಮದ ಪ್ರಮುಖರು, ಗ್ರಾಮ ಪಂಚಾಯತ್ ಸದಸ್ಯರು, ಯುವಕರು ಉಪಸ್ಥಿತರಿದ್ದರು. ವರದಿ ವಶೀಂ ಗೋಗಿ.
ಎಲ್ಲ ಸಮಾಜರು ಎಲ್ಲ
ಹಂಗೆ ಬಂದಾಗ ಒಬ್ಬ ಗಾಡಿ ಸರ್ವಿಸಿಂಗ್ ಆಗ್ಬೇಕು.
ಎಲ್ಲ ಎಲ್ಲ ಸಮಾಜರು ಕಾಕವ್ರು ಇದ್ದಾಗ ಮಾಡ್ಕೊಂಡಾರೆ, ಎಲ್ಲಾರು ಮಾಡ್ಕೊಂಡಾರೆ. ನಮ್ಮ ಸಮಾಜ ಸಣ್ಣ ಸಮಾಜ, ಅಲ್ಪಸಂಖ್ಯಾತ ಸಮಾಜ. ಅದಕ್ಕೆ ಶಾಂತು ಡಾಕ್ಟ್ರು ಬಂದಾಗ ನಿಮ್ಮ ಸಜ ಸಮಾಜ ಎಲ್ಲ ಇತ್ತು ನನ್ನ ಸಲಯಾಗ ಭಾಳಷ್ಟು ಓಡಾಡಕತ್ತೀರಿ, ಬಡ್ದಾಡಕತ್ತೀರಿ. ನಿಮ್ಗೆ ಏನು ಬೇಕು, ಏನು ಅವಶ್ಯ ಅದ ಅಂದ್ರೆ ನಮಗೇನು ಬೇಕಾಗಿಲ್ಲ, ಒಂದು ಶಾದಿ ಮಾಲ್ ಮಾಡಿರಿ. ಎಲ್ಲ ಸುತ್ತ ಹಳ್ಳಿಯಾಗ ಅಲ್ಲಿ ಶಾದಿ ಮಾಲ್ ಇಲ್ಲ. ಎಲ್ಲ ನಮ್ಮ ಮುಸ್ಲಿಂ ಜನಾಂಗ ಅಲ್ಲಿ, ಹಿಂದೂ ಜನಾಂಗ ಅಲ್ಲಿ ಒಂದು ಲಗ್ನಕ್ಕೆ ನಮ್ಮಲ್ಲಿ ಕಲ್ಯಾಣ ಮಂಟಪ ಇಲ್ಲ. ಅದಕ್ಕೊಂದು ಶಾದಿ ಮಾಲ್ ಮಾಡ್ರಿ ಅಂತ ಹೇಳಿ ನಾವು ಬೇಡಿಕೆ ಇಟ್ಟೆವು. ಅದಕ್ಕೆ ನಾವು ಆರಿಸಿ ಬಂದ ಆರೇ ತಿಂಗಳದಾಗ ನಾವು ಶಾದಿ ಮಾಲ್ ಮಾಡ್ತೇನೆ ಅಂತ ಹೇಳಿ ನಮ್ಮ ವಚನ ಕೊಟ್ಟು ಹೋಗ್ಯಾರ. ಅದಕ್ಕೆ ನೀವು ಭಾಳಷ್ಟು ದಿನ ಆಯಿತು, ನಮಗೆ ತಡ ಮಾಡಬೇಡ್ರಿ, ಆದಷ್ಟು ನಮಗೆ ಲಘು ನಾವು ಕೆಲಸ ಮಾಡ್ತೀರಿ ಅಂತ ಹೇಳಿ ಆ ಹುಸೇನ್ ಬಾಷಾ ಸಿದ್ದರಾಮೇಶ್ವರಿ ಬೇಡ್ಕೋತೀವಿ. ನೀವು ನೀವೇನು ಆದಷ್ಟು ನಮ್ಮ ಕೆಲಸ ಚಾಲೂ ಮಾಡಬೇಕು, ನಮ್ಮ ಬಿಡುಗಡೆ ಮಾಡ್ಬೇಕಂತೇಳಿ ವಿನಂತಿಸುತ್ತೇನೆ.
ಅದೇ ಕಂಟಿನ್ಯೂ ಆಗುವ.
ಆ ನಿಟ್ಟಿನಲ್ಲಿ ನಾ ಕಳೆದ ದರ್ಗಾ ಜಾತ್ರೆಗೆ ಬಂದಾಗ ಇಲ್ಲಿರುವಂಥ ಹಿರಿಯ ಕಾರ್ಯಕರ್ತರು, ಯುವ ಕಾರ್ಯಕರ್ತರು ಇಲ್ಲಿ ಒಂದು ರಸ್ತೆದ ಬಹಳ ಅವಶ್ಯಕತೆ ಐತೆ ಅಂತ ಹೇಳಿ ನನಗೆ ಬೇಡಿಕೆ ಇಟ್ಟಿದ್ರು. ನಾನು ಈಗ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ರಸ್ತೆಯನ್ನು ಇವತ್ತು ಅತ್ಯಂತ ಸಂತೋಷದಿಂದ ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಇನ್ನೂ ಎರಡ್ನೂರು ಮೀಟರ್ ರಸ್ತೆದ ಅವಶ್ಯಕತೆ ಐತೆ ಅಂತ ಹೇಳಿ ಸುರೇಶ್ ಅವರು ಹೇಳಿದ್ರು. ಅದಕ್ಕೆ ಆದಷ್ಟು ಬೇಗನೆ ಅದು ಎರಡ್ನೂರು ಮೀಟರ್ ರಸ್ತೆಯನ್ನು ನಾ ಆದಷ್ಟು ಬೇಗನೆ ಮಂಜೂರು ಮಾಡಿಸಿ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಮತ್ತೊಮ್ಮೆ ಪೂಜೆ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಊರಿನಲ್ಲಿ ಎಲ್ಲ ಸಮಾಜ, ಎಲ್ಲ ಧರ್ಮದವರು ಇದ್ರೂ ಸಹಿತ ಬಹಳ ಅನ್ಯೋನ್ಯವಾಗಿ ಮತ್ತು ಸೌಹಾರ್ದತೆಯಿಂದ ಬಾಳ್ತಾ ಇರೋದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇಲ್ಲಿ ನಡೆಯುತ್ತಿರುವಂಥ ಪ್ರತಿಯೊಂದು ಧಾರ್ಮಿಕ ಕಾರ್ಯಕ್ರಮಗಳು ಜಾತ್ಯತೀತವಾಗಿ ಎಲ್ಲ ಜಾತಿ ಜನಾಂಗದವರು ಒಕ್ಕು ಒಕ್ಕಟ್ಟಿನಿಂದ ಇವತ್ತು ಹನುಮ ಜಯಂತಿ ಮಾಡ್ರಿ, ಇವತ್ತು ಮುತ್ಯವರು ಕ ಮಠದ ಕಾರ್ಯಕ್ರಮ ಮಾಡ್ರಿ, ಸಿದ್ದರಾಮೇಶ್ವರ ಜಾತ್ರೆ ಮಾಡ್ರಿ, ಯಾವುದೇ ಕಾರ್ಯಕ್ರಮ ಮಾಡಿದ್ರು ಎಲ್ಲರೂ ಒಕ್ಕಟ್ಟಾಗಿ ಸೌಹಾರ್ದತೆಯಿಂದ ಆಚರಿಸುವುದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಮಾಜದವರು ಕಾರ್ಯಗಳನ್ನು ನಾವು ಮಾಡಬೇಕಾಗ್ಯದ. ಒಟ್ಟಾರೆ ಈ ಊರನ್ನು ಅಭಿವೃದ್ಧಿ ಮಾಡಬೇಕಾಗ್ಯದ. ಇನ್ನೂ ನನಗೆ ಸಾಕಷ್ಟು ಕಾಲಾವಕಾಶ ಐತಿ.
ಅದಕ್ಕೆ ಇಲ್ಲೊಂದು ಶಾದಿ ಮಾಲ್ದ ಏನು ಬೇಡಿಕೆ ಇಟ್ಟಾರ, ಆ ಬೇಡಿಕೆಯನ್ನು ಸಹಿತ ನಾ ಆದಷ್ಟು ಬೇಗನೆ ಇವತ್ತ ನಾ ಮಂಜೂರು ಮಾಡಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಇನ್ನು ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಈಗಾಗಲೇ ಹದಿನೈದು ಲಕ್ಷ ರೂಪಾಯಿ ನಾನು ಮಂಜೂರು ಮಾಡಿಸಿದ್ದೀನಿ. ಅದ್ರ ಜೊತೆಗೆ ರಾಂಪುರ್ ಕೆರೆಗೆ ಇನ್ನೊಮ್ಮೆ ಪುನಶ್ಚೇತನ ಕೊಡಬೇಕು, ಒಳ್ಳೆ ರೀತಿಯಿಂದ ನಾಲ್ಕು ಕಡೆ ಬಂಡಾಗಿ ಮೇಲೆ ಮೇಲೆ ವಿದ್ಯುತ್ತಿನ ವ್ಯವಸ್ಥೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹತ್ತು ಲಕ್ಷ ರೂಪಾಯಿ ಈಗಾಗಲೇ ಮಂಜೂರು ಮಾಡಿಸಿದ್ದೀನಿ. ಅದ್ರ ಜೊತೆಗೆ ಇವತ್ತು ಸಿ ಸಿ ರಸ್ತೆಗಳು ಇನ್ನೂ ಊರಿನ
ಆಯುಷ್ ಅವ್ರು ಬಿಜೆಪಿ. ಹಚ್ಚ ವರ್ಷ ಕಾಂಗ್ರೆಸ್ ಐತಿ, ಈ ವರ್ಷ ಬಿಜೆಪಿ. ಆಯುಷ್ ಮುತ್ಯಾರು ಹಚ್ಚಿ ವರ್ಷ ಅವ್ರ ಅಂಗಡಿಯಾಗ ಬಿಜೆಪಿ ಕಾಂಗ್ರೆಸ್ ಅಂತಾರಲ್ಲ, ಅದೇ ನೋಡಿ ಅವ್ರ ಅಂಗಡಿಯಾಗ.
ನನಗೆ ಮಾಡ್ಯಾರಲ್ಲ, ಹಾಗಾದ್ರೆ ಮುದ್ದೆ ಸಾಕು, ನಾನೇ ನೀನು ಮಾಡ್ತೀನಿ ಬಾ ಒಂದು
ಹ್ಞೂ, ಮತ್ತೆ ಇಲ್ಲಿ ರೋಡ್ ಮಾಡ. ಹ್ಞೂ, ಊರ್ ಮುಂದೆ ಆಗ್ಬಿಡು ಏನಿದ್ರ.
ಮೆಂಬರ್ ಬರ್ರಿ ಒಂದಿಬ್ರು ಯಾರ ರಮೇಶ್ ಬಾ, ಬರ್ರಿ ಬರ್ರಿ ಬಾ ಮತ್ತೆ ಹಿಡಿ.
ಪೂರಾ ಈ ಕಡೆ ಗೋಣಿ ಕಾಂಗ್ರೆಸ್ ಇದೆ. ಹಿಂದೆ ಬಂದು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.